ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಕರ ರಾಶಿಯವರಿಗೆ ಜನವರಿ ಒಂದು, ಎರಡು, ಮೂರು, ನಾಲ್ಕು, ಐದು ದಿನಗಳವರೆಗೂ ಕೂಡ ಇದೇ ನಡೆಯುತ್ತದೆ. ಅವರ ಜೀವನದಲ್ಲಿ ಅದ್ಭುತವಾದ ಯೋಗ ಶುರುವಾಗುತ್ತಿದೆ. ಹಾಗಾದರೆ ನೀವು ಕೂಡ ಮಕರ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮಕರ ರಾಶಿಯವರೇ, ನಾನು ಇಂದು ನಿಮಗೆ ತಿಳಿಸಲು ಬಂದಿರುವಂತಹ ವಿಷಯ ಬಹಳಷ್ಟು ಸಾಮಾನ್ಯ ಜ್ಯೋತಿಷ್ಯವಲ್ಲ. ಇದು ನಿಮ್ಮ ಜೀವನದಲ್ಲಿ ಆಗಲಿರುವಂತಹ ನಿಜವಾದ ಬದಲಾವಣೆಗಳ ಕತೆ. ಹಲವು ವರ್ಷಗಳಿಂದ ನೀವು ಹೊತ್ತಿರುವಂತಹ ಹೊರೆಯನ್ನು ನಿಧಾನವಾಗಿ ನಿಮ್ಮ ಹೃದಯವನ್ನು ಹರಿದು ಹಾಕುತ್ತಿರುವ ನೋವು, ನಿಮ್ಮ ಕಠಿಣ ಪರಿಶ್ರಮದ ಫಲಿತಾಂಶಗಳನ್ನು ನೋಡಿದ್ದಾಗ ಹತಾಶೆಯ ಕ್ಷಣಗಳು, ಇವೆಲ್ಲವೂ ಕೂಡ ಈಗ ಕೊನೆಗೊಳ್ಳುತ್ತವೆ. ಬೇರೆ ಯಾರೂ ನೋಡದ ಶುಭ ಶಕ್ತಿಯು ನಿಮ್ಮ ಮನೆಯಲ್ಲಿ ಪರಿಚಲನೆ ಮಾಡುತ್ತದೆ. ಈ ಶಕ್ತಿ ಏಕೆ ಬಂದಿದೆ? ನೀವು ಕೇಳುವ ಪ್ರತಿಯೊಂದು ಮಾತು ನಿಮ್ಮ ಜೀವನದಲ್ಲಿ ಇದು ಎಂತಹ ಒಂದು ತಿರುವು ಅಂತ ಹೇಳುತ್ತದೆ. ಸ್ಪಷ್ಟವಾಗಿ ನಿಮ್ಮ ಜೀವನದಲ್ಲಿ ದೈವಿಕವಾದ ಸಂದೇಶವನ್ನು ಹೊತ್ತು ತಂದಿರುವಂತಹ ಈ ಒಂದು ಮಾಹಿತಿಗೆ ನೀವು ಧನ್ಯವಾದ ಹೇಳಬೇಕು. ಜೊತೆಗೆ ವಿಶ್ವವು ನಿಮ್ಮ ಪರವಾಗಿ ನಿಲ್ಲಲು ಸಿದ್ಧವಾಗಿದೆ. ಈ ಸಮಯ ನಿಮ್ಮ ಅದೃಷ್ಟ ತಿರುಗುವ ಸಮಯ. ಇದು ನಿಮ್ಮ ಜೀವನದಲ್ಲಿ ಮೊದಲ ಅಕ್ಷರಗಳಲ್ಲಿ ಬರುವಂತಹ ಕೆಲವೊಂದಿಷ್ಟು ವಿಶೇಷವಾದ ಸಂದರ್ಭವಾದ್ದರಿಂದ ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ನಡೆಯುವಂತಹ ರಹಸ್ಯವನ್ನು ನೀವು ತಿಳಿದುಕೊಂಡರೆ ಆಶ್ಚರ್ಯಪಡ್ತೀರಾ. ಈ ಸಮಯ ಈ ಒಬ್ಬ ವ್ಯಕ್ತಿ ನಿಮ್ಮ ಜೀವನವನ್ನು ಬದಲಾಯಿಸುತ್ತಾರೆ, ನಿಮ್ಮ ಭವಿಷ್ಯವನ್ನು ಬದಲಾಯಿಸುತ್ತಾರೆ. ಇದು ದೈವಿಕ ಸಂದೇಶವನ್ನು ತರುತ್ತಿದ್ದಾರೆ. ನಿಮ್ಮ ಮನೆಯ ಹೊಸ್ತಿಲನ್ನು ದಾಟಲಿರುವಂತಹ ಈ ವ್ಯಕ್ತಿ ಹೇಳುವ ಒಂದೇ ಒಂದು ಮಾತು ನಿಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ಬದಲಾಯಿಸಲಿದೆ. ನಿಮ್ಮ ಕರ್ಮಚಕ್ರವು ಹೊಸ ದಿಕ್ಕಿನಲ್ಲಿ ತಿರುಗಲು ಪ್ರಾರಂಭಿಸುತ್ತೆ. ತಿಂಗಳುಗಳಿಂದ ವರ್ಷಗಳಿಂದ ನಿಂತಿದ್ದಂತಹ ನಿಮ್ಮ ಅದೃಷ್ಟವು ಈಗ ನದಿಯಂತೆ ಹರಿಯುತ್ತದೆ. ಶನಿಯ ನೋಟವು ಶುಭ ಸ್ಥಳವನ್ನು ತಲುಪುತ್ತೆ. ಒಟ್ಟಾರೆಯಾಗಿ ಈ ರಾಶಿಯವರಿಗೆ ಜನವರಿ ಒಂದು, ಎರಡು, ಮೂರು, ನಾಲ್ಕು, ಐದು ದಿನಗಳವರೆಗೆ ಬಹಳಷ್ಟು ಬದಲಾವಣೆ. ಇವರ ಮನೆಯಲ್ಲಿ ರಹಸ್ಯವಾಗಿ ಒಂದು ದೈವಿಕವಾದ ಶಕ್ತಿ ನಡೆದಾಡುತ್ತದೆ. ಇದರಿಂದಾಗಿ ಇವರ ಜೀವನ ಪಾವನವಾಗುವ ಸಂದರ್ಭ. ಈ ರಾಶಿಯವರಿಗೆ ಪಿತೃದೇವತೆಗಳು ನಿಮ್ಮನ್ನ ಚೆನ್ನಾಗಿ ನೋಡುತ್ತಿದ್ದಾರೆ. ನಿಮ್ಮ ಶ್ರಮ, ನಿಮ್ಮ ಕಣ್ಣೀರು, ನಿಮ್ಮ ಮೌನ ಪ್ರಾರ್ಥನೆಗಳಿಗೆ ಈಗ ಉತ್ತರ ಸಿಗುತ್ತೆ. ನೀವು ಯಾರಿಗೂ ಹೇಳಲಾಗದ ನೋವನ್ನು ಹೊತ್ತಿದ್ದೀರಿ. ಆದರೆ ಇಂದು ನಿಮಗೆ ನಾವು ಹೇಳುವ ವಿಷಯಗಳು ಧೈರ್ಯವನ್ನು ನೀಡುತ್ತದೆ. ಜೊತೆಗೆ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ನಿಮ್ಮ ಜೀವನವು ನೀವು ಎಂದಿಗೂ ಊಹಿಸದ ಎತ್ತರಕ್ಕೆ ಏರುತ್ತದೆ. ನಿಮ್ಮ ಆತ್ಮವು ಬದಲಾಗುವ ಸಮಯ ಇದಾಗಿದೆ. ನಿಮ್ಮ ಹಣೆ ಬರಹ ಬದಲಾಗುವ ಸಮಯ. ಈ ವಿಶೇಷವಾದ ಜ್ಯೋತಿಷ್ಯವಾಣಿಯು ನಿಮ್ಮ ಜೀವನವನ್ನು ಬದಲಾಯಿಸುವ ಶಕ್ತಿಯನ್ನು ಹೊಂದಿರುವಂತಹ ಪದವಾಗಿದೆ. ನೀವು ಈಗ ಕೇಳುವ ಪ್ರತಿಯೊಂದು ಸಾಲು ನಿಮ್ಮ ಭವಿಷ್ಯಕ್ಕೆ ದಾರಿ ಮಾಡಿಕೊಡುತ್ತೆ. ಮಕರ ರಾಶಿಯವರ ಜೀವನದಲ್ಲಿ ರಹಸ್ಯವಾಗಿ ಪರಿಚಲನೆಗೊಳ್ಳುತ್ತಿರುವಂತಹ ಶಕ್ತಿ. ಮಕರ ರಾಶಿಯವರೇ, ನೀವು ಇತ್ತೀಚೆಗೆ ಮನೆಯಲ್ಲಿ ವಿಚಿತ್ರವಾದ ಮೌನವನ್ನು ಕೇಳಿದ್ದೀರಾ. ಆ ಮೌನದಲ್ಲಿ ನೀವು ಪ್ರಬಲ ಪ್ರತಿಕ್ರಿಯೆಯನ್ನು ಅನುಭವಿಸುತ್ತೀರಾ. ರಾತ್ರಿಯಲ್ಲಿ ಮನೆಯ ಮೂಲೆಗಳ ಬಳಿ ತಂಪಾದ ತಂಗಾಳಿಯಂತೆ ನಿಮ್ಮ ಜೀವನದಲ್ಲಿ ಶಬ್ದವಿಲ್ಲದೆ ಶುಭ ಪ್ರಭೆಯಂತೆ. ಇದು ಭಯಪಡಿಸುವ ಶಕ್ತಿಯಲ್ಲ, ಇದು ನಿಮ್ಮನ್ನು ರಕ್ಷಿಸುವ ಶಕ್ತಿ. ನಿಮ್ಮ ಜೀವನದಲ್ಲಿ ದೀರ್ಘಕಾಲದಿಂದ ಸ್ಥಗಿತಗೊಂಡಿರುವಂತಹ ವಿಷಯಗಳನ್ನು ಮುಂದಕ್ಕೆ ಸಾಗಿಸುವ ಆಧ್ಯಾತ್ಮಿಕ ಶಕ್ತಿ. ಈ ಶಕ್ತಿ ನಿಮ್ಮ ಮನೆಗೆ ಪ್ರವೇಶಿಸಲು ಕಾರಣವೆಂದರೆ ನೀವು ಹಲವು ವರ್ಷಗಳಿಂದ ಪೋಷಿಸುತ್ತಿರುವಂತಹ ಆಧ್ಯಾತ್ಮಿಕ ಶಕ್ತಿ ಈಗ ನಿಮ್ಮನ್ನು ಆಶೀರ್ವದಿಸಲು ಹಿಂದಿರುಗಿದೆ. ನೀವು ಮಾಡಿದ ಒಳ್ಳೆಯ ಕಾರ್ಯಗಳು, ನೀವು ಹೊಂದಿದ ಪ್ರಾರ್ಥನೆಗಳು, ನಿಮ್ಮ ಹೃದಯದಲ್ಲಿ ತಣ್ಣನೆಯ ತಾಳ್ಮೆ, ಇವೆಲ್ಲವೂ ಈಗ ನಿಮ್ಮ ಮನೆಯಲ್ಲಿ ಶಕ್ತಿಯ ರೂಪದಲ್ಲಿ ಪರಿಚಲನೆಗೊಳ್ಳುತ್ತದೆ. ಅಷ್ಟೇ ಅಲ್ಲದೆ ಈ ಸಮಯ ಅದ್ಭುತವಾದ ಅವಕಾಶದ ಸಮಯವಾಗಿದೆ. ಮಕರ ರಾಶಿಯವರ ಜೀವನದಲ್ಲಿ ಜನವರಿ ಒಂದು, ಎರಡು, ಮೂರು, ನಾಲ್ಕು, ಐದು ದಿನಗಳವರೆಗೂ ಕೂಡ ಆಶ್ಚರ್ಯಚಕಿತವಾಗುವಂತಹ ಸಂದರ್ಭಗಳು ಎದುರಾಗ್ತಾ ಹೋಗುತ್ತೆ. ನಿಮ್ಮ ಜೀವನವನ್ನು ಬದಲಾಯಿಸಲು ಬಂದಿರುವಂತಹ ಈ ಶಕ್ತಿ ನಿಮ್ಮ ಮನೆಗೆ ಪ್ರವೇಶಿಸಿದ ಶಕ್ತಿ. ಈ ಶಕ್ತಿಯ ನಿಮಗೆ ವಿಶೇಷವಾಗಿ ಶಕ್ತಿ, ಸಾಮರ್ಥ್ಯ, ಜೀವನದ ಮೇಲೆ ಪ್ರೀತಿ, ಉತ್ಸಾಹ, ಆರ್ಥಿಕ ಸಂಪತ್ತು, ನಿಮ್ಮ ಜೀವನದ ಸಕಾರಾತ್ಮಕವಾದ ಪ್ರಭಾವಗಳಿಗೆ ಶಕ್ತಿ ತುಂಬಲು ಬಂದಿರುವಂತಹ ವಿಶೇಷವಾದ ಮಾರ್ಗದರ್ಶನ ನಿಮ್ಮ ಕುಟುಂಬದ ಮೇಲೆ ಹೊರೆಯನ್ನು ಕಡಿಮೆ ಮಾಡುತ್ತೆ. ಒಳ್ಳೆಯ ಸಮಯ ಸಮೀಪಿಸುತ್ತಿದೆ ಎಂದು ಸೂಚಿಸುತ್ತದೆ. ಈ ಸಮಯ ನೀವು ಇದ್ದಕ್ಕಿದ್ದಂತೆ ಪಡುವ ಸಣ್ಣ ಸಂತೋಷಗಳು, ಮನೆಯಲ್ಲಿ ನೀವು ಕೇಳುವ ಒಳ್ಳೆಯ ಸುದ್ದಿಗಳು, ನಿಮ್ಮ ಮನಸ್ಸಿಗೆ ಬರುವ ಹೊಸ ವಿಚಾರಗಳು, ಇವೆಲ್ಲ ಆ ದೈವಿಕ ಶಕ್ತಿಯ ಅನುಗ್ರಹ ನಿಮ್ಮ ಸುತ್ತಲೂ ಇದೆ ಎಂಬುದರ ಸಂಕೇತವಾಗಿದೆ. ಇದು ಮಕರ ರಾಶಿಯವರ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ಸೂಚಿಸುತ್ತದೆ. ಈ ಸಮಯ ನಿಮ್ಮ ಜೀವನ ಬಹ ಮಹತ್ತರವಾದ ತಿರುವಿಗಾಗಿ ಕಾದು ಕುಳಿತಿದೆ. ಈ ಸಂದರ್ಭದಲ್ಲಿ ಈ ರಾಶಿ ಚಕ್ರದವರಿಗೆ ಇವರ ಜೀವನದಲ್ಲಿ ಪ್ರವೇಶ ಮಾಡ್ತಿರುವಂತಹ ಹೊಸ ವ್ಯಕ್ತಿಯ ಒಂದು ವಿಶೇಷವಾದ ಶಕ್ತಿಯಿಂದ ಕೂಡ ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತೆ. ಈ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡ್ತಾ ಇರೋದು ಕಾಕತಾಳೀಯವಲ್ಲ. ಈ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ತಿರುವನ್ನ ತರಲು ಬಂದಿದ್ದಾರೆ. ನಿಮಗೆ ತಿಳಿಯದ ರಹಸ್ಯಗಳನ್ನ ನಿಮಗೆ ಸತ್ಯವೆಂದು ಪರಿಗಣಿಸ್ತಾರೆ. ಈ ವ್ಯಕ್ತಿಯು ನಿಮಗೆ ಜೀವನದಲ್ಲಿ ಉತ್ತಮವಾದ ಮಾಹಿತಿಯನ್ನು ಕೊಡ್ತಾರೆ. ನೀವು ಕಳೆದುಕೊಂಡ ಕೆಲವೊಂದಿಷ್ಟು ವಿಶೇಷವಾದ ಕ್ಷಣಗಳನ್ನ ಮತ್ತೆ ಮರಳಿ ತರುವಂತಹ ಪ್ರಯತ್ನ ಇವರಿಗಿರುತ್ತೆ. ಆನಂದದ ಸಂತೋಷದ ಜೀವನ ನಿಮ್ಮದಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷ ಜನವರಿ ಒಂದರಿಂದ ಐದನೇ ತಾರೀಕಿನವರೆಗೂ ಕೂಡ ಇವರ ಜೀವನದಲ್ಲಿ ಆಶ್ಚರ್ಯಕರವಾದ ಸಂಗತಿಗಳು ನಡೆಯುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಜೀವನದಲ್ಲಿ ನೀವು ಹೊತ್ತಿರುವಂತಹ ಎಲ್ಲ ರೀತಿಯ ಹೊರೆಗಳನ್ನು ದೂರ ಮಾಡಿ ಈ ವ್ಯಕ್ತಿಯು ನಿಮ್ಮ ಜೀವನದಲ್ಲಿ ರಹಸ್ಯವಾದ ಬಂಧಗಳನ್ನು ಮುರಿಯುತ್ತಾರೆ. ನಿಮ್ಮನ್ನು ತಡೆಯಲು ಈಗ ಯಾರಿಂದಲೂ ಸಾಧ್ಯವಿಲ್ಲ. ನಿಮ್ಮ ಬೆಳವಣಿಗೆಯನ್ನು ತಡೆಯಲು ಪ್ರಯತ್ನಿಸಿದರೆ ಖಂಡಿತವಾಗಿ ಅವರಿಗೆ ಸೋಲಾಗುತ್ತೆ. ಈ ಒಂದು ಸಂದರ್ಭ ನಿಮ್ಮ ಜೀವನದ ಪ್ರತಿಯೊಂದು ಕೆಲಸ ಕಾರ್ಯ, ವ್ಯಾಪಾರ ವ್ಯವಹಾರದಲ್ಲೂ ಕೂಡ ಅತ್ಯುತ್ತಮ ಲಾಭ. ನಿಮ್ಮ ಜೀವನದ ಮನೆಯಲ್ಲಿ ಕಾಲಿಡತಕ್ಕಂತಹ ಹೊಸ ಒಂದು ಶಕ್ತಿಯ ಒಂದು ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಸಂತೋಷದ ಕ್ಷಣಗಳು ಪ್ರಾರಂಭವಾಗುತ್ತೆ. ಈ ಸಮಯದಲ್ಲಿ ನೀವು ನಂಬಿರುವಂತಹ ದೈವ ನಿಮ್ಮ ಮನೆಗೆ ಹೆಜ್ಜೆ ಇಟ್ಟ ಕ್ಷಣದಿಂದ ನಿಮ್ಮ ಮನೆಯ ವಾತಾವರಣ ಬದಲಾಗುತ್ತೆ. ಮನೆಯಲ್ಲಿ ಶುಭ ಶಕುನಗಳು ಮತ್ತು ಸಕಾರಾತ್ಮಕವಾದ ಬದಲಾವಣೆಗಳನ್ನು ಪಡೆದುಕೊಳ್ತೀರಾ. ಈ ಸಮಯ ನಿಮಗೆ ಹೊಸ ಅವಕಾಶಗಳು ಸಿಗುತ್ತೆ. ಹೊಸದಾದ ಒಂದು ಜೀವನದ ಪ್ರಾರಂಭ, ನಿಮಗೆ ಬೇಕಾದ ಧೈರ್ಯ ಮತ್ತು ಸ್ಪಷ್ಟತೆ ಸಿಗುತ್ತದೆ. ಈ ಸಮಯದಲ್ಲಿ ಮಕರ ರಾಶಿಯವರು ಜೀವನದಲ್ಲಿ ಮುಂದುವರಿಯಲು ತೆಗೆದುಕೊಳ್ಳುವಂತಹ ನಿರ್ಧಾರಗಳು ಉತ್ತಮವಾಗಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಹೊಸ ಆರಂಭವನ್ನು ಬಯಸಿದರೆ ಇದು ನಿಮಗೆ ಅವಕಾಶವನ್ನು ಕಂಡುಕೊಳ್ಳುವಂತಹ ಸಂದರ್ಭವಾಗಿದೆ. ಈ ದೈವಿಕ ಶಕ್ತಿಗಳು ನಿಮ್ಮ ಪಕ್ಕದಲ್ಲಿ ನಿಲ್ಲುತ್ತವೆ. ನಿಮ್ಮ ಮನಸ್ಸಿನಲ್ಲಿರುವಂತಹ ಆಸೆಯನ್ನು ಪೂರೈಸುವ ಆ ಕ್ಷಣವು ಹತ್ತಿರಕ್ಕೆ ಬಂದಿದೆ. ಈ ಸಮಯ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಗೊಂದಲ, ದ್ವಂದ್ವವನ್ನು ದೂರ ಮಾಡಿ ನಿಮ್ಮ ಮನಸ್ಸಿನ ಆಸೆಗಳನ್ನು ಪೂರೈಸುವಂತಹ ಅವಕಾಶ ಬಂದಿರೋದನ್ನು ಸಂಪೂರ್ಣವಾಗಿ ಸದುಪಯೋಗ ಪಡಿಸ್ಕೊಳ್ಳಿ. ಈ ಒಂದು ಅವಕಾಶಗಳು ಜೀವನದಲ್ಲಿ ಮತ್ತೆ ಮತ್ತೆ ಸಿಗೋದಿಲ್ಲ. ಕೆಲವು ಕೆಲಸಗಳು ನಿಮಗೆ ಪ್ರಾರಂಭವಾಗುವ ಸಾಧ್ಯತೆ ಇದೆ. ಮನೆಯಲ್ಲಿ ಉತ್ತಮ ವಾತಾವರಣ ಸೃಷ್ಟಿಯಾಗುತ್ತೆ. ಕುಟುಂಬ ಸದಸ್ಯರ ನಡುವಿನ ಬಾಂಧವ್ಯ ಹೆಚ್ಚಾಗುತ್ತೆ. ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮಗೆ ಅಡ್ಡಿ ಉಂಟು ಮಾಡ್ತಿದ್ದಂಥವರು ಅವರಾಗಿ ಅವರು ತೆಗೆಯಲಾಕುತ್ತಾರೆ. ಅಷ್ಟೇ ಅಲ್ಲದೆ ಇವಾಗ ದುರ್ಬಲರಾಗಿದ್ದಂತಹ ನೀವು ಬಲಿಷ್ಠರಾಗ್ತೀರಾ. ನಿಮ್ಮ ಮುಂದೆ ಬರುವ ಸಮಸ್ಯೆಗಳು ಚಿಕ್ಕದಾಗಿ ಕಾಣುತ್ತದೆ. ಇದು ನಿಮಗೆ ಸಾಕ್ಷಾತ್ ಸ್ಪಷ್ಟತೆ ಸಿಗುತ್ತೆ. ಹಿಂದೆ ನಿಮ್ಮನ್ನು ಎದುರಿಸುತ್ತಿದ್ದಂತಹ ನಿರ್ಧಾರಗಳು ನೀವು ಧೈರ್ಯದಿಂದ ತೆಗೆದುಕೊಳ್ಳಲು ಸಾಧ್ಯವಾಗುತ್ತೆ. ಒಟ್ಟಾರೆಯಾಗಿ ಮಕರ ರಾಶಿಯವರಿಗೆ ಜನವರಿ ಒಂದರಿಂದ ಐದನೇ ತಾರೀಕಿನವರೆಗೂ ಕೂಡ ಎಲ್ಲ ಅದ್ಭುತವಾಗಿರುತ್ತೆ. ವೃತ್ತಿ ಜೀವನದಲ್ಲಿ ಬೆಳವಣಿಗೆ, ಬದಲಾವಣೆಯ ಸಂಕೇತ ಸಹ ನೀವು ನೋಡ್ತೀರಾ. ನಿಮಗೆ ಬರುವ ಹೊಸ ಆಲೋಚನೆಗಳನ್ನು ನಿರ್ಲಕ್ಷಿಸಬೇಡಿ. ಅವು ನಿಮ್ಮ ಭವಿಷ್ಯಕ್ಕೆ ಮಾರ್ಗಸೂಚಿಗಳಾಗಿರುತ್ತೆ. ಈ ಸಮಯ ನಿಮ್ಮ ಜೀವನದ ಒಂದು ಮಹತ್ತರವಾದ ತಿರುವಿಗೆ ಕಾದು ಕುಳಿತಿರುವಂತಹ ಕ್ಷಣವನ್ನು ಆನಂದದಿಂದ, ಸಂತೋಷದಿಂದ ಶುಭ ದಿನವಾಗಿ ಬರಮಾಡ್ಕೊಳ್ಳಿ. ನಿಮ್ಮ ಅದೃಷ್ಟವು ಉತ್ತುಂಗದಲ್ಲಿರೋದ್ರಿಂದ ನೀವು ಯೋಚಿಸಿದ ಕೆಲಸವು ನಿರೀಕ್ಷೆಗಿಂತ ವೇಗವಾಗಿ ಫಲಿತಾಂಶವನ್ನು ತಂದುಕೊಡುತ್ತೆ. ನೀವು ಅಂದುಕೊಂಡಂಥ ಹಣ ಕೈಗೆ ಬರುತ್ತೆ. ನೀವು ಯಾವುದೋ ಸಂದರ್ಶನ ಅಥವಾ ಸಭೆಗೆ ತೆಗೆದುಕೊಂಡು ಹೋಗುವಂಥ ನಿರ್ಧಾರಗಳನ್ನು ನೀವು ಒಂದು ಸಕಾರಾತ್ಮಕವಾದ ಫಲಿತಾಂಶದಿಂದ ಮಾಡಿಕೊಳ್ತೀರಾ. ಒಟ್ಟಾರೆಯಾಗಿ ಇದು ನಿಮಗೆ ಕೆಲವು ಪ್ರಮುಖ ಸುದ್ದಿಗಳನ್ನು ಪಡೆಯುವಂತಹ ಸಾಧ್ಯತೆ ಇರೋದ್ರಿಂದ ನಿಮ್ಮ ಕಠಿಣ ಪರಿಶ್ರಮದ ಫಲಿತಾಂಶವನ್ನು ಈ ಸಂದರ್ಭದಲ್ಲಿ ಬರಮಾಡಿಕೊಳ್ಬಹುದು. ನಿಮ್ಮ ಮನಸ್ಸು ಶಾಂತಿಯುತವಾಗಿರುತ್ತೆ ಮತ್ತು ಸ್ಪಷ್ಟವಾಗಿರುತ್ತೆ. ನೀವು ಮಾಡುವ ಯಾವುದೇ ಕೆಲಸದಲ್ಲೂ ಕೂಡ ಎಲ್ಲ ರೀತಿಯ ದೋಷಗಳು ದೂರವಾಗುತ್ತೆ. ಈ ಹಿಂದೆ ನೀವು ಕಳೆದ ಕ್ಷಣಗಳು ನಿಮ್ಮ ಜೀವನದ ಕೊನೆಯ ಕೆಲವು ಕ್ಷ ವರ್ಷಗಳು ಬಹಳ ಪರೀಕ್ಷಾ ಸಮಯವಾಗಿರಬಹುದು. ನೀವು ಎಷ್ಟೇ ಪ್ರಯತ್ನಿಸಿದರೂ ವಿಷಯಗಳು ಕೆಲಸ ಮಾಡೋದನ್ನು ನಿಲ್ಲಿಸಿದ್ದವು. ನಿಮ್ಮ ನಂಬಿಕೆಯನ್ನು ಕೆಲವರು ದುರುಪಯೋಗ ಪಡಿಸಿಕೊಂಡಿರಬಹುದು ಮತ್ತು ನಿಮ್ಮ ಒಳ್ಳೆಯ ಉದ್ದೇಶಗಳಿಗಾಗಿ ನಿಮ್ಮ ಮೇಲೆ ನೋವುಂಟು ಮಾಡಿರಬಹುದು. ಇದೆಲ್ಲವೂ ನಿಮ್ಮನ್ನು ಪರೀಕ್ಷೆ ಮಾಡ್ತಿರುವಂತಹ ಸಮಯವಾಗಿತ್ತು. ಈಗ ತೊಂದರೆಗಳೆಲ್ಲ ದೂರವಾಗುತ್ತೆ. ಈ ತೊಂದರೆಗಳು ನಿಮಗೆ ಶಾಪವಲ್ಲ, ಆದರೆ ತರಬೇತಿ. ನಿಮ್ಮಲ್ಲಿರುವ ಶಕ್ತಿಯನ್ನು ಹೊರತರಲು ವಿಶ್ವವು ಈ ಪರೀಕ್ಷೆಯನ್ನು ನೀಡಿದೆ. ನಿಮ್ಮ ಜೀವನದಲ್ಲಿ ಕೆಲವು ಕೆಲಸದ ಸಂಬಂಧ, ಇಂದಿನ ಜೀವನದ ಸಂಬಂಧಗಳು, ಕಹಿ ಅನುಭವಗಳು ಎಲ್ಲವೂ ಕೂಡ ಇದರ ಉದ್ದೇಶವಾಗಿತ್ತು. ಆದರೆ ಈಗ ಸಮಯ ಬದಲಾಗಿದೆ, ಒಳ್ಳೆಯ ಸಮಯ ಬಂದಿದೆ. ನಿಮ್ಮ ಪ್ರತಿಯೊಂದು ಹೆಜ್ಜೆಯು ಭರವಸೆಯಿಂದ ಕೂಡಿರುತ್ತೆ. ನಿಮ್ಮ ಮನಸ್ಸಿನಲ್ಲಿ ಕೇಳುವ ಪ್ರಶ್ನೆಗೆ ಈಗ ಉತ್ತರ ಸಿಗ್ತಾ ಹೋಗುತ್ತೆ. ಕಷ್ಟಗಳು ಎದುರಿಸಿದಂತಹ ನಂತರ ನಿಮ್ಮ ಜೀವನದಲ್ಲಿ ಸುಖಕ್ಕೆ ಮಾತ್ರ ಜಾಗ ಇರುತ್ತೆ. ಈ ಸಂದರ್ಭದಲ್ಲಿ ಎಲ್ಲ ಕಷ್ಟಗಳನ್ನು ಸಹಿಸಿಕೊಂಡು ಬಂದಂತಹ ನಿಮಗೆ ಇನ್ನು ಮುಂದೆ ಅದ್ಭುತವಾದ, ಅತ್ಯುತ್ತಮವಾದ ಜೀವನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಕಷ್ಟಗಳಿಂದ ಕಲಿತಂತಹ ಪ್ರತಿಯೊಂದು ಪಾಠವೂ ಕೂಡ ನಿಮ್ಮ ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ, ನಿಮ್ಮ ಜೀವನದಲ್ಲಿ ವಿಶೇಷವಾದ ತಿರುವಿಗೆ ಕಾರಣವಾಗುತ್ತೆ. ನಿಮ್ಮ ಕಠಿಣ ಪರಿಶ್ರಮವನ್ನು ವಿಶ್ವವು ಗುರುತಿಸಿದೆ. ನಿಮ್ಮ ಹೆಸರಿನ ಗೌರವ ಹೆಚ್ಚಾಗುವಂತೆ ಮಾಡುತ್ತೆ. ನೀವು ಇನ್ನು ಮುಂದೆ ಹಿಂತಿರುಗಿ ನೋಡಬೇಕಾಗಿಲ್ಲ. ವಿಶ್ವವು ನಿಮ್ಮ ವೃತ್ತಿ ಜೀವನಕ್ಕೆ ದಾರಿ ಮಾಡಿಕೊಡುತ್ತೆ. ಒಟ್ಟಾರೆಯಾಗಿ ಆರ್ಥಿಕ ಸ್ಥಿತಿ ಹೆಚ್ಚಾಗುತ್ತೆ. ಮಕರ ರಾಶಿಯವರಿಗೆ ಇದು ಸುವರ್ಣಯುಗ, ಒಂದು ಸುವರ್ಣ ಅಕ್ಷರಗಳಲ್ಲಿ ಬರೆದಿಡುವಂತಹ ಸಮಯ. ಇದು ಆರ್ಥಿಕವಾಗಿ ಅತ್ಯಂತ ಶುಭ ಸಮಯ. ನಿಮಗೆ ಅರ್ಹವಾದ ಹಣ ಸಿಗುತ್ತದೆ. ಸ್ಥಗಿತಗೊಂಡ ಲಾಭವನ್ನು ನೀವು ತಲುಪುತ್ತೀರಾ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಗಣನೀಯವಾಗಿ ಹೆಚ್ಚಾಗುತ್ತೆ. ನೀವು ಚಿಂತೆಗಳಿಂದ ಮುಕ್ತರಾಗ್ತೀರಾ. ಒಟ್ಟಾರೆಯಾಗಿ ಜನವರಿ ತಿಂಗಳು ನಿಮಗೆ ಅದೃಷ್ಟದ ಸಮಯ. ಈ ಸಮಯದಲ್ಲಿ ನೀವು ಮಾಡುವಂತಹ ಪ್ರತಿಯೊಂದು ಕೆಲಸ ಹಣಕಾಸಿನ ಒತ್ತಡಗಳನ್ನು ಕಡಿಮೆ ಮಾಡುತ್ತೆ. ನೀವು ಎಲ್ಲೋ ಮಾಡಿದ ಹೂಡಿಕೆ ಈಗ ಉತ್ತಮವಾದ ಲಾಭವನ್ನು ತಂದುಕೊಡುತ್ತೆ. ಹೊಸ ಆದಾಯದ ಮೂಲಗಳು ಸೃಷ್ಟಿಯಾಗುತ್ತೆ. ಉದ್ಯೋಗಿಗಳಿಗೆ ಪ್ರೋತ್ಸಾಹ ಮತ್ತು ಸಂಬಳ ಹೆಚ್ಚುವರಿ ಲಾಭವನ್ನು ತರುತ್ತೆ. ನೀವು ಬಹಳ ಸಮಯದಿಂದ ಹಣದ ಬಗ್ಗೆ ಜಾಗರೂಕರಾಗಿದ್ದೀರಿ. ಈಗ ಆ ಎಚ್ಚರಿಕೆ ಮತ್ತು ಧೈರ್ಯ ಎರಡೂ ಫಲಿತಾಂಶವಾಗುತ್ತದೆ. ಹಣವು ನಿಮ್ಮ ಕೈ ಸೇರುತ್ತೆ. ನೀವು ಬೇಡ ಅಂದರೂ ಕೂಡ ಹಣ ಅಗತ್ಯಕ್ಕಿಂತ ಹೆಚ್ಚಿನ ಹಣ ನಿಮ್ಮ ಬ್ಯಾಂಕಲ್ಲಿ ಇರೋದನ್ನು ನೋಡಿ ನೀವು ಆಶ್ಚರ್ಯ ಪಡ್ತೀರಾ. ನೀವು ಹಿಂದೆಂದೂ ಪಡೆದ ಆರ್ಥಿಕ ಸಹಾಯವನ್ನು ನಿಮ್ಮ ಸ್ನೇಹಿತರಿಂದ ಪಡೆದುಕೊಳ್ತೀರಾ. ಕೇವಲ ಸಂಪತ್ತಿನ ಹೆಚ್ಚಳವಲ್ಲ ಇದು, ಮಾತ್ರವಲ್ಲದೆ ನಿಮ್ಮ ಆರ್ಥಿಕ ಸ್ವಾತಂತ್ರ್ಯ. ನೀವು ಮುಂದೆ ಹಣದ ಬಗ್ಗೆ ಚಿಂತಿಸಬೇಕಾಗಿಲ್ಲ. ಹೊಸ ಆಸ್ತಿ ಖರೀದಿಯನ್ನು ಮಾಡ್ಬೋದು. ಅದೃಷ್ಟ ನಿಮಗೆ ಹೇರಳವಾಗಿ ಶಕ್ತಿಯ ರೂಪದಲ್ಲಿ ಹಣ ಹರಿದು ಬರುವಂತೆ ಮಾಡ್ತಾ ಹೋಗುತ್ತೆ. ಸಂಬಂಧದಲ್ಲಿ ಇರ್ತಕ್ಕಂಥ ತೊಂದರೆಗಳು ಕೂಡ ನಿವಾರಣೆಯಾಗುತ್ತೆ. ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಜಗಳ ಮನಸ್ತಾಪಗಳಿಗೆ ತೆರೆ ಬೀಳುವಂತಹ ಸಮಯ ಇದಾಗಿದೆ. ಒಟ್ಟಾರೆಯಾಗಿ ಮಕರ ರಾಶಿಯವರಿಗೆ ಜನವರಿ ತಿಂಗಳು ನಂಬಲಾಗದಷ್ಟು ಅದೃಷ್ಟ, ಶಕ್ತಿ, ಧೈರ್ಯವನ್ನು ಒದಗಿಸುತ್ತದೆ. ಹೌದು, ಈ ರಾಶಿಯವರಿಗೆ ಕಾಲಕ್ರಮೇಣವಾಗಿ ಆರೋಗ್ಯದಲ್ಲಿ ಸುಧಾರಣೆ ಬರುತ್ತೆ. ಆಧ್ಯಾತ್ಮಿಕ ಶಕ್ತಿಗಳು ಮತ್ತು ದೈವಿಕ ರಕ್ಷಣೆ ಮಕರ ರಾಶಿಯವರಿಗೆ ಇದು ಆಧ್ಯಾತ್ಮಿಕವಾಗಿ ಅತ್ಯಂತ ಶಕ್ತಿಶಾಲಿ ಸಮಯ. ದೈವಿಕ ಶಕ್ತಿಗಳು ನಿಮ್ಮ ಸುತ್ತಲೂ ರಕ್ಷಣಾತ್ಮಕ ವೃತ್ತವನ್ನು ಸೃಷ್ಟಿಸುತ್ತವೆ. ನಿಮ್ಮ ಮನಸ್ಸಿನಲ್ಲಿ ಹಠಾತ್ತಾಗಿ ಶಾಂತಿಯನ್ನು ನೀವು ಗಮನಿಸ್ತೀರಾ. ನಿಮ್ಮ ಸುತ್ತಲೂ ಶುಭ ಶಕುನಗಳು ಕಾಣಿಸಿಕೊಳ್ಳುತ್ತವೆ. ಈ ಸಮಯ ನಿಮ್ಮದು, ನಿಮಗಾಗಿ ಬಂದಿರುವಂತಹ ಸಮಯ. ನೀವು ಎದುರಿಸಿದ ಸಮಸ್ಯೆಗಳಿಗೆ ಹಠಾತ್ ಪರಿಹಾರಗಳು ಎಲ್ಲವೂ ಶಕ್ತಿಯುತವಾದ ದೈವಿಕವಾದ ಅಕ್ಷಸ್ಥೇಪದ ಸಂಕೇತವಾಗಿದೆ. ನಿಮ್ಮ ಮನಸ್ಸಿನಲ್ಲಿ ಭಯ ಕಡಿಮೆ ಆಗುತ್ತೆ. ನಿಮ್ಮಲ್ಲಿ ಅಜ್ಞಾತ ನಂಬಿಕೆ ಬೆಳೆಯುತ್ತದೆ. ಇದು ಸ್ಫೂರ್ತಿಯಲ್ಲ, ಇದು ದೇವರು ನೀಡಿರುವಂತಹ ಸಂಕೇತ. ನಿಮಗೆ ಬರುವ ಸಮಸ್ಯೆಗಳ ವಿರುದ್ಧ ನೀವು ಧೈರ್ಯದಿಂದ ನಿಲ್ಲಲು ಸಾಧ್ಯವಾಗುತ್ತದೆ. ನಿಮ್ಮ ಪ್ರಾರ್ಥನೆಗಳನ್ನು ಕೇಳಿ ಬರುತ್ತದೆ. ದೇವರ ಆಶೀರ್ವಾದ, ಪಿತೃಗಳ ಆಶೀರ್ವಾದ ನಿಮ್ಮ ಮೇಲೆ ಸುರಿಯುತ್ತದೆ. ಇದರಿಂದ ಹಳೆಯ ಕರ್ಮ ಬಂಧಗಳು ಕ್ರಮೇಣವಾಗಿ ಮುರಿಯುತ್ತವೆ. ನಿಮ್ಮ ಮನೆಯಲ್ಲಿ ಶುಭ ಶಕ್ತಿ, ಶುಭ ಶಕುನಗಳು ಹೆಚ್ಚಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ದೀರ್ಘಕಾಲದ ಕೆಲಸಗಳನ್ನು ಪೂರ್ಣಗೊಳಿಸಬಹುದು ಮತ್ತು ನಿಮಗೆ ಸಹಾಯ ಮಾಡಲು ಯಾರಾದರೂ ಮಾರ್ಗದರ್ಶಕರನ್ನ ಬರುವಂತಹ ಸಮಯ ದೈವಿಕವಾದ ಶಕ್ತಿ ಸೂಚಿಸುತ್ತದೆ.
ಈ ಸಮಯದಲ್ಲಿ ನಿಮ್ಮ ಮನಸ್ಸನ್ನು ನೀವು ಸ್ಥಿರವಾಗಿಟ್ಕೊಳ್ಬೇಕು. ಧ್ಯಾನ, ಪ್ರಾರ್ಥನೆ ಮತ್ತು ಶಿವನಾಮ ಪಠನೆ ಮಾಡೋದು ಉತ್ತಮವಾಗಿರುತ್ತೆ. ನೀವು ನಂಬಿದಂತಹ ದೈವದ ಆರಾಧನೆ ನಿಮಗೆ ಶಕ್ತಿಶಾಲಿಯಾಗಿರುವಂತಹ ಒಂದು ರಕ್ಷಣಾತ್ಮಕ ಗುರಾಣಿಯಾಗಿ ನಿಲ್ಲುತ್ತದೆ. ನಿಮ್ಮ ಜೀವನದಲ್ಲಿ ದೈವಿಕ ರಕ್ಷಣೆ ಸ್ಪಷ್ಟವಾಗಿ ಗೋಚರಿಸುತ್ತೆ. ಒಟ್ಟಾರೆಯಾಗಿ ಶುಭ ಸಂದೇಶ ನಿಮಗೆ ಸಿಗೋದ್ರಿಂದ ಮಕರ ರಾಶಿಯವರ ಜೀವನದಲ್ಲಿ ಇನ್ನು ಮುಂದೆ ಕಷ್ಟಗಳು ಇರೋದಿಲ್ಲ. ಕೇವಲ ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಸಂದೇಶಗಳು ಮಾತ್ರ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದ ಒಂದು ದೊಡ್ಡವಾದ ನಿಗೂಢತೆಗೆ ಉತ್ತರ ಸಿಗುವಂತಹ ಸಮಯ ಇದಾಗಿದೆ. ನೀವು ವರ್ಷಗಳಿಂದ ಕಾಯುತ್ತಿದ್ದಂತಹ ಉತ್ತಮವಾದ ಸುಳಿವು ಈ ಒಂದು ದೈವಿಕ ಅನುಗ್ರಹದ ಮೂಲಕ ತಲುಪುತ್ತೀರಾ. ಈ ಈಗ ನಿಮಗೆ ಬಹಳ ಮುಖ್ಯವಾದ ಪಾಠವನ್ನು ಕಲಿಸಲು ದೇವರು ನಿಮಗೆ ಯಾವುದೋ ರೂಪದಲ್ಲಿ ಬರ್ತಾನೆ. ಖಂಡಿತವಾಗಿ ಅದನ್ನು ಗುರುತಿಸಿ ಉತ್ತಮವಾದ ಅನುಗ್ರಹವನ್ನು ಪಡೆದುಕೊಳ್ಳುವಂತಹ ಜವಾಬ್ದಾರಿ ನಿಮ್ಮ ಕೈಯಲ್ಲಿರುತ್ತದೆ. ಒಬ್ಬ ವ್ಯಕ್ತಿಯ ಮೂಲಕ ಬರ್ಬೋದು ಅಥವಾ ನಿಮ್ಮ ಸಂಬಂಧಿಕರ ಮೂಲಕ ಬರಬಹುದು. ಆದರೆ ನಿಮಗೆ ಖಂಡಿತವಾಗಿ ಈ ಒಂದು ಜನವರಿ ತಿಂಗಳು ಅತ್ಯುತ್ತಮವಾದ ಸಮಯ ನಿಮ್ಮ ಭವಿಷ್ಯದಲ್ಲಿ ದೊಡ್ಡ ಬದಲಾವಣೆಯನ್ನು ಉಂಟು ಮಾಡುತ್ತೆ. ಯಾರಾದರೂ ನಿಮ್ಮನ್ನು ನಂಬುತ್ತಾರೆ, ನಿಮ್ಮ ಬಳಿ ನಿಮ್ಮ ಪ್ರತಿಭೆಯನ್ನು ಗುರುತಿಸ್ತಾರೆ ಅಂತಂದರೆ ಖಂಡಿತವಾಗಿ ನಿಮ್ಮ ಪ್ರತಿಭೆಗೆ ನಿಮ್ಮ ಜೀವನಕ್ಕೆ ಅವಕಾಶ ನೀಡಲಾಗುತ್ತದೆ. ಈ ಸಂದರ್ಭ ಈಗ ನಿಮ್ಮ ಜೀವನದಲ್ಲಿ ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕು ತೋರಿಸುವ ವ್ಯಕ್ತಿಯಾಗಿ, ಶಕ್ತಿಯಾಗಿ ನಿಮ್ಮ ಜೊತೆಗೆ ನಿಂತುಕೊಳ್ಳುವಂತಹ ಪ್ರತಿಯೊಬ್ಬರನ್ನ ಗೌರವಿಸಬೇಕು. ನಿಮ್ಮ ಮನಸ್ಸನ್ನು ಧೈರ್ಯದಿಂದ ತುಂಬುವಂತಹ ಕೆಲಸವನ್ನು ನೀವು ಮಾಡಬೇಕು. ನೀವು ಹೇಳುವಂತಹ ಒಂದೊಂದು ಮಾತು ಕೂಡ ನಿಮ್ಮ ಜೀವನದ ಒಂದು ಉತ್ತಮವಾದ ಕ್ಷಣಕ್ಕೆ ಕಾರಣವಾಗುತ್ತೆ. ಯಾವುದೇ ನಿರ್ಧಾರ ತೆಗೆದುಕೊಳ್ಳುವಾಗ ಯೋಚನೆ ಮಾಡಿ ಮುಂದುವರಿಯಿರಿ. ನಿಮ್ಮ ಜೀವನದ ಹಾದಿಯನ್ನು ಸಂಪೂರ್ಣವಾಗಿ ಬದಲಾಯಿಸುವಂತಹ ಶಕ್ತಿಯನ್ನು ಹೊಂದಿರುವಂತಹ ಈ ಸಮಯಕ್ಕೆ ಕೂಡ ನೀವು ಕೃತಜ್ಞತೆಯಿಂದ ಇರಿ. ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಕಷ್ಟಗಳು ಇರೋದಿಲ್ಲ. ನಿಮ್ಮ ಜೀವನ ನಿಂತ ನೀರಲ್ಲ, ಹೊಸ ಶಕ್ತಿಯ ಒಂದು ಹರಿಯುತ್ತಾ ಇರುತ್ತೆ. ನಿಮ್ಮ ಇಡೀ ಜೀವನ ಬದಲಾಗುತ್ತೆ. ಮಕರ ರಾಶಿಯವರ ಭವಿಷ್ಯವು ಈಗ ಸಂಪೂರ್ಣವಾಗಿ ಹೊಸ ಹಾದಿಯತ್ತ ಹೆಜ್ಜೆ ಹಾಕುತ್ತಿದೆ. ನೀವು ಇನ್ನು ಮುಂದೆ ಹಿಂತಿರುಗಿ ನೋಡಬೇಕಾಗಿಲ್ಲ. ಈ ಅವಧಿ ನಿಮಗೆ ಒಳ್ಳೆಯ ಆರಂಭವನ್ನು ಸೂಚಿಸುತ್ತದೆ. ಹಲವು ವರ್ಷಗಳಿಂದ ನೀವು ಎದುರಿಸುತ್ತಿದ್ದಂತಹ ಕಷ್ಟಗಳಿಗೆ ಇಂದು ಅಂತ್ಯ ಸಿಗುವ ಸಮಯ. ನೀವು ಕಂಡ ಕನಸು, ಕಂಡ ಅವಕಾಶಗಳನ್ನು ನಿಮಗೆ ಕೈಗೆಟುಕುವ ಹಾಗೆ ದೂರದಲ್ಲೇ ಇದೆ. ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಬಲಪಡಿಸಿಕೊಳ್ಳಿ. ನಿಮ್ಮ ಕನಸನ್ನು ಬೆನ್ನತ್ತಿ ಹೊರಡುವಂತಹ ಸಮಯ ಕ್ಷ ಸಮೀಪಕ್ಕೆ ಬಂದಿದೆ. ಮಕರ ರಾಶಿಯವರೇ, ಇನ್ನು ಮುಂದೆ ನಿಮ್ಮ ವೃತ್ತಿ ಬೆಳವಣಿಗೆ ಸ್ಪಷ್ಟವಾಗುತ್ತೆ. ನಿಮ್ಮ ಸಂಬಂಧಗಳು ಮತ್ತೆ ಬಲಗೊಳ್ಳುತ್ತದೆ. ನಿಮ್ಮ ಕುಟುಂಬದಲ್ಲಿ ಶಾಂತಿ ಹೆಚ್ಚಾಗುತ್ತೆ. ಒಟ್ಟಾರೆಯಾಗಿ ನಿಮ್ಮ ಹೃದಯ ಹಗುರವಾಗುತ್ತೆ. ಈ ಸಮಯ ನಿಮ್ಮ ಆಸೆಗಳು ಈಡೇರಲು ಪ್ರಾರಂಭವಾಗುವಂತಹ ಸಂದರ್ಭವಾಗಿದೆ. ನಿಮ್ಮ ಜೀವನದಲ್ಲಿ ನೀವು ಮಾಡಲು ಸಾಧ್ಯವಾಗದ ಕೆಲಸಗಳು ಈಗ ಸಾಧ್ಯವಾಗುತ್ತೆ ಎಂದು ತೋರಿಸಿಕೊಡುತ್ತೆ. ನೀವು ಆತ್ಮವಿಶ್ವಾಸದಿಂದ, ಧೈರ್ಯದಿಂದ ಮುಂದುವರಿಯುತ್ತೀರಾ. ನಿಮ್ಮ ಕಠಿಣ ಪರಿಶ್ರಮವು ಹೆಚ್ಚಿನ ಒಂದು ಫಲಿತಾಂಶವನ್ನು ನೀಡುತ್ತದೆ. ನಿಮ್ಮನ್ನು ಮಾರ್ಗದರ್ಶನ ಮಾಡುವಂತಹ ಜನರು ನಿಮ್ಮ ಇಡೀ ಜೀವನದುದ್ದಕ್ಕೂ ನಿಮ್ಮನ್ನು ಬೆಂಬಲಿಸುತ್ತಾರೆ. ಸರಿಯಾದಂತಹ ಸಮಯದಲ್ಲಿ ಸರಿಯಾದ ನಿರ್ಧಾರ ನಿಮ್ಮ ಮುಂದಿನ ನಾಳೆಗಳನ್ನು ನಿರೂಪಿಸುತ್ತದೆ. ನಿಮ್ಮ ಜೀವನದಲ್ಲಿ ಉತ್ತಮವಾದ ಬೆಳವಣಿಗೆಯಿಂದ ತುಂಬಿರುತ್ತದೆ. ಇದು ಕೇವಲ ಒಂದು ಸಣ್ಣ ಭವಿಷ್ಯವಲ್ಲ, ಇದು ದೇವರ ಆಶೀರ್ವಾದ. ಇದು ಇಡೀ ನಿಮ್ಮ ಜೀವನವನ್ನು ಬದಲಾಯಿಸುವಂತಹ ಪ್ರವಾಹದಂತಿದೆ.
ನಿಮಗೆ ಶಾಂತಿ, ಸಂಪತ್ತು, ಸ್ಥಿರತೆ ಮತ್ತು ಸಂತೋಷ ಸಿಗಲಿ. ಮಕರ ರಾಶಿಯವರೇ, ಒಟ್ಟಾರೆಯಾಗಿ ನಿಮ್ಮ ಜೀವನದ ಕಷ್ಟಗಳನ್ನು ದೂರ ಮಾಡಿಕೊಂಡು ಇನ್ನು ಮುಂದೆ ಒಂದು ಸ್ಪಷ್ಟವಾದ ಸಂತೋಷದ ಹಾದಿಗೆ ಹೆಜ್ಜೆ ಇಡುತ್ತಿರುವಂತಹ ನಿಮಗೆ ಸಾಧ್ಯವಾದಷ್ಟು ಎಲ್ಲವೂ ಕೂಡ ಒಳಿತಾಗುತ್ತೆ. ಆದರೂ ಕೂಡ ಎಷ್ಟೇ ಸಂತೋಷ ಬಂದರೂ ಕೂಡ ಸಾಧ್ಯವಾಗದಷ್ಟು ನೋವುಗಳನ್ನು ನೀವು ಹೃದಯದಲ್ಲಿ ಮರೆ ಮಾಡಿಕೊಂಡಿದ್ದೀರಾ ಎಂದು ದೇವರಿಗೆ ಗೊತ್ತಿದೆ, ದೇವರು ಗಮನಿಸಿದ್ದಾನೆ. ನೀವು ಸುರಿಸಿದಂತಹ ಪ್ರತಿಯೊಂದು ಕಣ್ಣೀರು ಆಕಾಶದಲ್ಲಿ ಆಶೀರ್ವಾದವಾಗಿ ಮಾರ್ಪಟ್ಟಿದೆ. ಈಗ ನಿಮ್ಮ ಜೀವನದ ಕಡೆಗೆ ಓಡುತ್ತಿರುವಂತಹ ಒಂದು ಹಲವಾರು ರೀತಿಯ ಪ್ರವಾಹದ ರೀತಿಯಲ್ಲಿ ಒಂದು ನದಿಯ ರೂಪದಲ್ಲಿ ಒಂದೊಂದು ಶಕ್ತಿಯ ಒಂದು ಆಶೀರ್ವಾದದ ಮೂಲಕ ನೀವು ಅನುಭವಿಸಿದ ಪ್ರತಿಯೊಂದು ಶಕ್ತಿಯು ನಿಮ್ಮ ಭವಿಷ್ಯವನ್ನು ಬೆಳಗಿಲು ಬಂದಿರುವಂತಹ ಸಂದೇಶವಾಗಿದೆ. ನಿಮ್ಮ ಬದಲಾವಣೆಯ ಸಮಯ ಈಗ ಪ್ರಾರಂಭವಾಗಿದೆ. ನಿಮ್ಮ ಅದೃಷ್ಟ ನಿಮ್ಮ ಕಡೆಗೆ ತಿರುಗಿದೆ. ಒಟ್ಟಾರೆಯಾಗಿ ನೀವು ವರ್ಷಗಳಿಂದ ಕಾಯುತ್ತಿದ್ದಂತಹ ಸ್ಥಿರತೆ, ಶಾಂತಿ ಮತ್ತು ಶುಭವು ಈಗ ನಿಮ್ಮ ಜೀವನವನ್ನು ಪ್ರವೇಶಿಸುತ್ತೆ. ಇದನ್ನು ಸಂತೋಷದಿಂದ ಆನಂದಿಸಿ. ನಿಮ್ಮ ಮನೆಗೆ ಪ್ರವೇಶಿಸುವಂಥ ಶುಭವು ನಿಮ್ಮ ಧೈರ್ಯದಲ್ಲಿ ನಿಮ್ಮ ಜೀವನದಲ್ಲಿ ಹೊಸ ಶಕ್ತಿಯನ್ನು ತುಂಬಲಿದೆ. ನಿಮ್ಮ ಹೆಸರಿನಲ್ಲಿರುವಂತಹ ಕರ್ಮದ ಹೊರೆಗಳು ಕರಗುತ್ತವೆ. ನಿಮ್ಮ ಮಾರ್ಗ ಸುಲಭವಾಗುತ್ತೆ. ನಿಮ್ಮ ಮನಸ್ಸು ಬಲಗೊಳ್ಳುತ್ತದೆ. ಒಟ್ಟಾರೆಯಾಗಿ ರಾಶಿಯವರಿಗೆ ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರ, ಪ್ರತಿಯೊಂದು ಹೆಜ್ಜೆಯು ಶುಭವಾಗಿರುತ್ತೆ ಅಂತ ಹೇಳ್ತಾ ನೀವು ಮಾಡುವಂಥ ಕೆಲಸದಲ್ಲಿ ಫಲಪ್ರದವಾಗಿರುವಂಥ ಒಂದು ಶಕ್ತಿ ಸಾಮರ್ಥ್ಯವನ್ನು ಬರಮಾಡ್ಕೊಳ್ತೀರಾ. ದೇವರು ನಿಮಗೆ ಎಲ್ಲ ರೀತಿಯ ಒಂದು ಆಶೀರ್ವಾದವನ್ನು ನೀಡ್ತಾ ಇದ್ದಾನೆ. ನಿಮ್ಮ ಜೀವನದ ಸಲಹೆಗಳನ್ನು ಪರಿಶುದ್ಧವಾಗಿ ಗಮನಿಸಿ, ಮಹಾಶಿವನ ಮೇಲೆ ನಂಬಿಕೆಯನ್ನು ಇರಿಸಿ. ನಿಮ್ಮ ಜೀವನ ಅದ್ಭುತವಾಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಇನ್ನು ಮುಂದೆ ಯಾವುದೇ ಅವಕಾಶ ಬಂದರೂ ಕೂಡ ನೀವು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಇಷ್ಟೆಲ್ಲ ಅದೃಷ್ಟ, ಲಾಭ, ಹಣ, ಅಂತಸ್ತು, ಸಿರಿ ಸಂಪತ್ತನ್ನು ಬರಮಾಡಿಕೊಂಡು ಆರೋಗ್ಯದಲ್ಲೂ ಕೂಡ ನೆಮ್ಮದಿಯನ್ನು ಹೊಂದುವ ಮಕರ ರಾಶಿಯವರಿಗೆ ಶುಭವಾಗಲಿ ಎಂದು ಹಾರೈಸ್ತಾ ಈ ವಿಶೇಷ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.